ಯಾವೆಲ್ಲ ರೀತಿಯಲ್ಲಿ ನಿಮಗೆ ಆಶ್ಚರ್ಯ ಆಗುತ್ತೆ ಈ ಬಾರಿಯ ಟಿಕೆಟ್ ಹಂಚಿಕೆಯಲ್ಲಿ. congress ಅತಿ ಹೆಚ್ಚು, BJP second, ಆಮೇಲೆ JDS ತನಗೆ ಸಿಕ್ಕಂತಹ ಎಲ್ಲ ಸೀಟ್ಗಳನ್ನು ಕೂಡ ತಮ್ಮ ಪರಿವಾರಕ್ಕೆ ಹಂಚಿದೆ. ಯಾವ ಮಂತ್ರಿಗಳು ಕೂಡ ನಿಲ್ಲಿಲ್ಲ congress ನಿಂದ. ಆದರೆ ತಮ್ಮ ಪುತ್ರರನ್ನ, ಪುತ್ರರನ್ನ, ಅಳಿಯನನ್ನ ಹೀಗೆ ಅಧಿಕಾರ ನಮಗೆಲ್ಲ ಸಿಕ್ಕಾಗಿದೆ, ಇನ್ನು ತಮ್ಮ ಮಕ್ಕಳಿಗೆ ಸಿಗಲಿ. ಪುತ್ರರು ಪುತ್ರಿಯರು ಈ ಬಾರಿ ಅಖಾಡದಲ್ಲಿದ್ದಾರೆ. ಅವರು ಕೂಡ ಇಲ್ಲ ಅಂತಂದರೆ ಪತ್ನಿ ಅಥವಾ ಸಹೋದರ. ಎಲ್ಲೂ ಕೂಡ ಕಾರ್ಯಕರ್ತರಿಗೆ, ಪಕ್ಷಕ್ಕಾಗಿ ತಳಮಟ್ಟದಲ್ಲಿ ದುಡಿದವರಿಗೆ ಏನು ಸಿಗಲಿಲ್ಲ. ಅಟ್ಲೀಸ್ಟ್ ಒಂದು ಎರಡು ಕ್ಷೇತ್ರದಲ್ಲಿ ಇಲ್ಲಪ್ಪ, ಪಕ್ಷದಲ್ಲಿ ತಳಮಟ್ಟದಲ್ಲಿ ದುಡಿದಂಥವರಿಗೆ ಅಂತ ಹೇಳಿ ಯಾರಾದರೂ BJP ಇರ್ಬೋದು, congress ಇರ್ಬೋದು, JDS ಇರ್ಬೋದು, ಮಣೆ ಹಾಕಿದ ಉದಾಹರಣೆ ಇಲ್ಲ. ಸದ್ಯ ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ಕುಟುಂಬ ಕಾರ್ಬಾರ್, ಕುಟುಂಬವೇ ಪ್ರಧಾನವಾಗ್ತಾ ಇದೆ ಎಂಬುದಕ್ಕೆ ಇದು ಸಾಕ್ಷಿ ಆಗ್ತಾ ಇದೆ. ರಾಜ್ಯದಲ್ಲಿ congress ಗೆ 28 ಕ್ಷೇತ್ರಗಳ ಪೈಕಿ ಈಗಾಗಲೇ ಆಗಿರುವಂಥದ್ದು, ಅವರು ಅನೌನ್ಸ್ ಮಾಡಿರುವಂಥದ್ದು 24. 24ರಲ್ಲಿ ಎಷ್ಟು family politics ಇದೆ? BJP 20 ಘೋಷಣೆ ಮಾಡಿದೆ, ಎಷ್ಟು family politics? JDS 2 ಕ್ಷೇತ್ರ, ಎಷ್ಟು family politics? ಬನ್ನಿ, ಇದರ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ. ಈ ಪೈಕಿ 13 ಅಭ್ಯರ್ಥಿಗಳು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದಾರೆ. 13 ಅಭ್ಯರ್ಥಿಗಳು congress ನಲ್ಲಿ, ಅದರಲ್ಲೂ 5 ಅಭ್ಯರ್ಥಿಗಳು ಸಚಿವರ ಮಕ್ಕಳು, ಅರ್ಧಕ್ಕರ್ಧ. ಮತ್ತೋರು ಅಭ್ಯರ್ಥಿ ಸಚಿವರೊಬ್ಬರ ಪತ್ನಿ, ಮತ್ತೋರು ಅಭ್ಯರ್ಥಿ ಸಚಿವರೊಬ್ಬರ ಸಹೋದರಿ. ಯಾರ್ಯಾರು? ಆಶ್ಚರ್ಯ ಆಗತ್ತೆ ನಿಮಗೆ. ಹಾಗಿದ್ರೆ ತಳಮಟ್ಟದಲ್ಲಿ ಅರೇ ಬ್ರಿಟಿಷರು ಇದನ್ನೇ ತಾನೇ ಮಾಡಿದ್ದು, ನಾನಾದ್ರಂತ್ರ ನೀನು, ನೀನಾದ್ರಂತ್ರ ನಾನು. ಮೊಘಲರು ಇದೇ ತಾನೇ ಮಾಡಿದ್ದು, ನಾನು ನನ್ನ ಮಗ, ಮತ್ತೆ ನೀವೇನು ಬದಲಾವಣೆ? ಬನ್ನಿ, ಇದರ ಬಗೆಗಿನ ಸಮಗ್ರ ಮಾಹಿತಿ, ಯಾರ್ಯಾರು ಫ್ಯಾಮಿಲಿ ಪಾಲಿಟಿಕ್ಸಲ್ಲಿದ್ದಾರೆ. ಮೊದಲಿಗೆ DK Suresh, Bengaluru ಗ್ರಾಮಾಂತರದಿಂದ ಸ್ಪರ್ಧೆ ಮಾಡ್ತಾ ಇರುವಂಥ DK Suresh, ಇವರು DK Shivakumar ಅವರ ಸಹೋದರ, family politics ನಂಬರ್ 1. ಇನ್ನು ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್, ಅಲ್ಲಿಯ ಉಸ್ತುವಾರಿ ಸಚಿವರಾಗಿರುವಂಥ ಮಧು ಬಂಗಾರಪ್ಪ ಸಹೋದರಿ ಮತ್ತು ಬಂಗಾರಪ್ಪ ಅವರ ಪುತ್ರಿ. ಈ ಹಿಂದೆ 2014ರಲ್ಲಿ JDSನಿಂದ ಸ್ಪರ್ಧೆ ಮಾಡಿದ್ರು ಅವರು, 2,40,000 ಓಟುಗಳು ಪಡೆದಿದ್ರು. ಆ ಬಾರಿ ಅವರು ಯಡಿಯೂರಪ್ಪನ ವಿರುದ್ಧ ಸ್ಪರ್ಧೆ ಮಾಡಿದರು, ಇಬ್ಬರಾದರು. ಇನ್ನು ಶ್ರೇಯಸ್ ಪಟೇಲ್ ಈ ಬಾರಿ ಹಾಸನದಲ್ಲಿ congress ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಈ ಹಿಂದೆ ಅವರು ಹೊಳೆ ನರಸೀಪುರದಲ್ಲಿ HD Revanna ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು, ಒಂದು 3,000ಗಳ ಅಂತರದಿಂದ ಸೋತು ಹೋಗಿದ್ರು. ಇವರು ಜಿ ಪುಟ್ಟಸ್ವಾಮಿಗೌಡರು ಅಂತಿದ್ರು ಈ ಹಿಂದೆ, ದೇವೇಗೌಡರನ್ನ ಸೋಲಿಸಿದಂಥವ್ರು, ಅವರ ಮೊಮ್ಮಗ.
ಇದಾದ ನಂತರ ಸ್ಟಾರ್ ಚಂದ್ರು. ಸ್ಟಾರ್ ಚಂದ್ರು ನಿಮ್ಗೆ ಗೊತ್ತಿದೆ, ಮಂಡ್ಯ Lok Sabha ಚುನಾವಣೆಯ congress ನ ಅಭ್ಯರ್ಥಿ, ಆಲ್ರೆಡಿ ಅನೌನ್ಸ್ ಆಗಿದೆ. ಇವರು ಯಾರು? ಇವರು ಗೌರಿಬಿದನೂರಿನ KH Puttaswamy ಅವರ ಸಹೋದರ, ಕರೋಡ್ಪತಿ, ಸಾವಿರಾರು ಕೋಟಿಗಳ ಒಡೆಯ. ಎಷ್ಟಾಯಿತು? 4. ಸೌಮ್ಯ ರೆಡ್ಡಿ. ಸೌಮ್ಯ ರೆಡ್ಡಿ ಕಳೆದ ಬಾರಿ, ಈ ಬಾರಿ ಕೇವಲ 17 ಮತಗಳ ಅಂತರದಿಂದ BJPಯ ರಾಮಮೂರ್ತಿ ಅವರ ವಿರುದ್ಧ ಸೋತು ಹೋದರು. ತುಂಬ ದೊಡ್ಡ ಮಟ್ಟದಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯಿತು. ಕಳೆದ ಬಾರಿ ಗೆದ್ದಿದ್ರು, ಈ ಬಾರಿ ಸೋತು ಹೋದರು. ಈಗ ಅದೇ ಜಯನಗರ ಕ್ಷೇತ್ರದ ಸ್ಪರ್ಧೆ ಮಾಡಿದಂಥ ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ congress ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇನ್ನೊಬ್ಬರು ಮನ್ಸೂರ್ ಅಲಿ ಖಾನ್, ಹಿರಿಯ ನಾಯಕ, congress ನ ಹಿರಿಯ ನಾಯಕ ರೆಹಮಾನ್ ಖಾನ್ ಅವರ ಪುತ್ರ, ಬೆಂಗಳೂರು ಸೆಂಟ್ರಲ್ನಿಂದ ಕಣಕ್ಕಿಳಿದಿದ್ದಾರೆ. ಇವರ ಪ್ರತಿಸ್ಪರ್ಧಿ PC Mohan. ಬನ್ನಿ ಬೆಳಗಾವಿಗೆ ಬರೋಣ. ಮೃಣಾಲ್ ಹೆಬ್ಬಾಳ್ಕರ್ ಯಾರಿವರು? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಬಹುಶಃ ಇವರು ಮತ್ತು ಜಗದೀಶ್ ಶೆಟ್ಟರ್ ಅವರ ನಡುವೆ ಸ್ಪರ್ಧೆ ಬಹುತೇಕ ಖಚಿತವಾಗುವಂಥ ಸಾಧ್ಯತೆಗಳಿದೆ. ಒಂದು ಕೊನೆ ಕ್ಷಣದ ಬದಲಾವಣೆ BJPಯಲ್ಲಿ ಕಂಡರೂ ಕಂಡು ಬರಬಹುದು. ಇನ್ನು ಚಿಕ್ಕೋಡಿ, ಪ್ರಿಯಾಂಕಾ ಜಾರಕಿಹೊಳಿ, ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, family politics. ಮತ್ತೊಂದು ಕಡೆ ಸಂಯುಕ್ತಾ ಪಾಟೀಲ್ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ, ಈ ಬಾರಿ ಕಣಕ್ಕಿಳಿದಿದ್ದಾರೆ. ಅಲ್ಲಿ ವೀಣಾ ಕಾಶಪ್ಪನವರು ಮತ್ತು ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತಾ ಪಾಟೀಲ್ ನಡುವೆ ತೀವ್ರ ಹಣಾಹಣಿ ನಡೆಯಿತು. ಕೊನೆಗೆ ಟಿಕೆಟ್ ಸಿಕ್ಕಿದೆ, ವೀಣಾ ಕಾಶಪ್ಪನವರು ಬಂಡೆದ್ದಿದ್ದಾರೆ. ದಾವಣಗೆರೆ SS Mallikarjun ಅವರ ಪತ್ನಿ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್. ಇಲ್ಲಿ ಮಗಳು, ಅಲ್ಲಿ ಸೊಸೆ ಮತ್ತು ಪತ್ನಿ. ಇನ್ನು ಸಾಗರ್ ಖಂಡ್ರೆ ಬೀದರ್ನಿಂದ ಕಣಕ್ಕಿಳಿದಿದ್ದಾರೆ ಭಗವಂತ್ ಖೂಬಾ ಅವರ ವಿರುದ್ಧ. ಸಾಗರ್ ಖಂಡ್ರೆ ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ, ಭೀಮಣ್ಣ ಖಂಡ್ರೆ ಅವರ ಮೊಮ್ಮಗ, ಕೇವಲ 26 ವರ್ಷ ವಯಸ್ಸು. ಇದಾದ ನಂತರ ಅಳಿಯನಿಗೆ ಪಟ್ಟ ಕಟ್ಟಿದ್ದಾರೆ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಕಣಕ್ಕಿಳಿಸಬೇಕು ಅಂತ ಕೇಳಲಾಯಿತು, ಒಪ್ಪಲಿಲ್ಲ. ಕೊನೆಗೆ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಕಲಬುರಗಿಯಲ್ಲಿ ಈ ಬಾರಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ವಿರುದ್ಧ ಸ್ಪರ್ಧೆಗಿಳಿಯಲಿದ್ದಾರೆ ಮತ್ತು ಮಲ್ಲಿಕಾರ್ಜುನ ಖರ್ಗೆಯಲ್ಲೂ ಕೂಡ ಸ್ಪರ್ಧೆ ಮಾಡ್ತಾ ಇಲ್ಲ. ಇನ್ನು ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ ರಾಜಶೇಖರ್ ಹಿಟ್ನಾಳ್ ಕಳೆದ ಬಾರಿ ಕೂಡ ಸ್ಪರ್ಧೆಯಾಗಿದ್ದರು, ಈ ಬಾರಿ ಕೂಡ ಸ್ಪರ್ಧೆಯಾಗಿದ್ದಾರೆ. ಒಟ್ಟು 13 ಜನ, 24 ಕ್ಷೇತ್ರಗಳ ಪಟ್ಟಿ ಫೈನಲ್ ಆಗಿದೆ. ಅದರಲ್ಲಿ 13 ಜನ ಫ್ಯಾಮಿಲಿ ಪಾಲಿಟಿಕ್ಸ್ನಲ್ಲಿದ್ದಾರೆ. ಇತರ 9 ಅಭ್ಯರ್ಥಿಗಳು ಮಾತ್ರ ಪಾಲಿಟಿಕ್ಸ್ ಹಿನ್ನೆಲೆ, ಅಂದರೆ family politics ಹಿನ್ನೆಲೆ ಇಲ್ಲ. 24ರಲ್ಲಿ 13, 9 ಬೇರೆ. 24ರಲ್ಲಿ ಅರ್ಧ ಪರ್ಸೆಂಟ್ ಅಂತಂದರೆ ಅರ್ಧ ಅಂತಂದರೆ 50% ಅಂತಂದರೆ 12 ಆಗಬೇಕಾಗಿತ್ತು, ಇದು 13 ಆಗಿದೆ. ಅಂದರೆ ಬಹುಮತ ಇದೆ ಅಂತ. ನಮಸ್ಕಾರ, karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.